ಹಾಯ್ ಫ್ರೆಂಡ್ಸ್, ಅಮೆಜಾನ್ ಫಾರೆಸ್ಟ್ ಅಲ್ಲಿ ಏರ್ಬೇಕಾದ್ರೆ ಇಷ್ಟೊಂದು ಕಷ್ಟ ಇದೆ.
ಕಾಡಲ್ಲಿ ಸೊಪ್ಪು ಸಿಕ್ತಾ?
ಇನ್ನೂ ಸಿಕ್ಕಿಲ್ಲ ಬ್ರದರ್.
ಹಾಂ.
ಓ, ಇಲ್ಲಿ ಚಿತ್ರ ಬರ್ದಾರ ನೋಡಿ ಇಲ್ಲಿ. ಕಾರೆಲ್ಲ ತಿಳಿಬಿಡ್ಲೆ.
K50. K50.
ಅವಂಗಪ್ಪ ನೆನಪಿರಲ್ಲ. ಇದನ್ ತೆಗಿ, ಫೋನ್ ಪೇದಾಗ ಇರ್ತಾವ, ಫೋನ್ ಪೇ ಓಪನ್.
ಇಲ್ಲಿಂದ ನಡ್ಕೊಂಡು ಶುರು ಆತು.
ಪ್ಲಾಸ್ಟಿಕ್
ಈಗ ಹತ್ತುವಟ್ಟಿಗೆ ಚಡ್ಡಿ ಇರ್ತೈತಿ, ಇನ್ನು ಹೇಳ್ತಾ ಗೊತ್ತಿಲ್ಲ.
ಚಡ್ಡಿ ಇರ್ತೈತಿ, ಈಗ ಹಂಗೆ ಇರ್ತೈತಿ ನೆಕ್ಸ್ಟ್ ಏನ.
ನೀರ ಫಾಲ್ಸ್ ಐತಿ, ಫಾಲ್ಸ ಫಾಲ್ಸ ಹೋಗ್.
ಏನು ಹೊಸದೇನಲ್ಲ.
ಏ, ಮುಂದಕ್ಕೆ ಹೋಗಿದಾದು.
ಲೂಸಿಲ್ಲ ಕುಳಿ.
ಗೊತ್ತಾಗಿತ್ತು.
ತಂಪದವ ಜಳಕ ಮಾಡೋಣ.
ಬಾಯ್ ಬಾಯ್.
ಹಿಂಗ್ಯಾಕೋ ಇವ್ರು ಇಲ್ಲೇ ಕೂತ್ರಪ್ಪ ನೀರಾಗ.
ಯಪ್ಪ. ಹಾ.
ಸರಿ, ಅಲ್ಲಿ ಮುಂದೆ ಸಾವಕಾಶ ಮಾವ, ಸಾವಕಾಶ. ಏ, ಎದಕ್ಕೆ ಬಾಯ್ ಮಾಡತ್ತ ಸುಳ?
ಈಗ ಪ್ಯಾಡ್ ತೋರ್ಸ, ಪಾಸ್ ಪ್ಯಾಡ್.
ಇದನ್ ಸತ್ಯ ಇದೆ.
ಬೇಡ.
ಪ್ಯಾಡ್ ಕಾಣಿಸ್ತ.
ಇದು ವಾಟರ್ ಫಾಲ್ಸು, ಇದು ವಾಟರ್ ಕ್ರಾಸಿಂಗು. ಬರ್ರಿ.
ಏನ ಮುಗಿಸಿದ ವಿಡಿಯೋ?
ಮಾಡೇನು ಮಾಡೇನು. ಈಗ ಬಂದ್ಬಿಟ್ಟು ಮೆಟ್ಲ ಹತ್ತಾರ. ಮೆಟ್ಲ ಹತ್ತದಂದ್ರ ಕುತ್ತಿಗೆ ಬರ್ಲಾಯ್ತ.
ಮೆಟ್ಲ ಹತ್ತದ.
ನೀ ಸಾವಕಾಶ, ನೀ ಸಾವಕಾಶ.
ನಿಧಾನವೇ ಪ್ರಧಾನ.
ಇಲ್ಲ ಐತೆ ಇದಕ್ಕಲ್ಲ. ಎಸ್ ಡ್ಯೂಡ್.
ಹಾಂ ಸಜ್ಜ, ಗೂಗಲ್ ಫೋಟೋಸ್ ತೆಗೆದು ನೋಡಲ್ಲ, ಯಾಕೆ ಬರಿ ಕಾಣಿಸುತ್ತೆ?
ಹಾಂ,
ಏ ಬೈ, ತಿರು ಬೈ, ಇಲ್ಲಿ ಐತ್ ನೋಡ ಅದನ್ನ.
ಹಾಂ ಹ್ಞೂ ಬಾ ಒಳಗೆ ಗೊತ್ತಾಕತಿ.
ಏನು
ಭಕ್ತಾದಿಗಳು.
ಚಂಡಿಕಾದೇವಿ ಮೂಲ ಸ್ಥಾನವಾಗಿರ್ಬೇಕು. ಚಪ್ಪಲ್ ಹಾಕೊಂಡು ನೋಡ ಬ್ಯಾಟ್ರಿ ಇಲ್ಲ. ಅಲ್ಲಿ ಏನೋ ಬರ್ತಾರ, ನಾವು ನೋಡೇ ಬರೋಕೆ. ಅಲ್ಲಿ ನಡಿ ಕಡೆ. ಏ ಬರೇ ಬರ ನೋಡಿ ಎಲ್ಲ ಕಡೆ ಒಟ್ಟು.
ಏ ಮಗ ಹೊಳೆ ಹೋಗಿ ಬಂದವ. ಕೋಳೆ ನಾಯಿ ಚಿತ್ರ ತೆಗ್ದ ಅಲ್ಲಿ. ಏ ಇಲ್ಲೆಲ್ಲ ಅಡಿಗೆ ಗಿಡಿಗೆ ಮಾಟ ಮಂತ್ರ ಮಾಡ್ತಾರ ಅನ್ಸೈತಿಲ್ಲಿ.
ಸರ್, ಅದು ನಾಯಿ ಚಿತ್ರಗಳಲ್ಲ ಅದು.
ಇಲ್ಲಿ ಮಾಟ ಮಂತ್ರ ಮಾಡ್ತಾರಲ್ಲಿ.
ಅದೇನ್ ಗೊತ್ತಾನ ಅದು?
ಹಾಂ
ಅವಾಗ ಕಾಡು ಮನುಷ್ಯಗಳು ಇರ್ತಾರೆ ಗೊತ್ತಾ, ಆದಿವಾಸಿಗಳು ಅಂತಾರಲ್ಲ, ಅವ್ರ ಜೀವನ ಸ್ಟೈಲ್ಗಳು, ಅವ್ರ ಹಳೆ ಕಾಲದ ಬರ್ದಿರೋದು ಇದು, ಅದ್ರ
ಹಾಂ
ಓ ಇಲ್ಲಿ ಚಿತ್ರ ಬರ್ದಾರ ನೋಡಿ ಇಲ್ಲಿ.
ಮೇಲೆ ತಿದ್ದಿರೋದು ಇದನ್ನ. ಅವ್ರ ಬಂಡೆಗಳ ಕೆಳಗಡೆ ವಾಸಿ ಆಗ್ತಾ ಇರಲ್ಲ, ಅವ್ರ ಜೀವನ ಶೈಲಿಗಳು, ಜೀವನ ಸ್ಟೈಲ್ನ ಅದು ಅವ್ರು ಬರ್ದಿರ್ತಾರೆ, ಅವ್ರ ನೆನಪುಗಳು ಅದು.
ಓ ಹೋ ಹೋ.
ಅಜಂತ ಎಲ್ಲೋರಾಗ ಹೋದ್ರೆ ಈ ತರ ಫುಲ್ಲು ಒಂದು ಇದೇ ಇದೆ, ಸೇಮ್ ಅದೇನೇ ಇದು. ಅದೇ ಇದಕ್ಕೋಸ್ಕರ ಅದು ಕಾನ್ಸೆಪ್ಟ್ ಅದು ಬರ್ದಿರೋದು, ಹಳೇದು, ಅದು ಹೊಸದಲ್ಲ.
ಇಲ್ಲ ಹೊಸದು ಕೆತ್ತನೆ ಮಾಡ್ಯಾರ ಇಲ್ಲಿ.
ಅಲ್ಲ, ಅವು ಹೊಸದ ಪಕ್ಷಿ ಪ್ರೇಮಿಗಳು ಮಾಡಿರ್ತಾರೆ.
ಇಲ್ಲಿ ಪಾರಿವಾಳ ಪ್ರೇಮಿಗಳು ಮಾಡ್ತಾರ.
ಸರಿ ಸರಿ. ಈ ನಾವು ಸಂಧಿಗೊಂದು ಎಕ್ಸ್ಪ್ಲೋರ್ ಮಾಡ್ಕೊಂಟು. ಯಾರು ಬರ್ತೀರಿ ಸಂಧ್ಯಾ ಹೋಗಕ್ಕೆ? ಈಗ ಎಲ್ಲಿಗೆ ಹೋಗಿದ್ರಿ?
ನಾವ ಹುಡ್ಕಾಡಕ್ ಹೋಗಿದ್ವಿ, ಒಂದು ಸೊಪ್ಪು ಸಿಗ್ತಿತ್ತು ನಮಗೆ
ನಾವು ಹೋಗಿದ್ವಿ.
ಓ
ಕಾಡಲ್ಲಿ.
ಕಡಲೊಂದು ಸೊಪ್ಪು ಸಿಗ್ತದ ಅಂತಲ್ಲ, ಅದಕ್ಕೆ ಹುಡ್ಕಾಡಕ್ ಹೋಗಿದ್ವಿ.
ಇಲ್ಲಿದೆ ನೋಡಿ ಸೊಪ್ಪು,
ಸಿಕ್ತಾ?
ಸುಸ್ತಾಗಿದೆ. ಇದೆ, ಹಾ ಇದೆ ಇದೆ
ಇಲ್ಲಿದೆ ನೋಡಿ ಸೊಪ್ಪು.
ಹ್ಞೂ ಸೊಪ್ಪು ತೊಗೊಂಡು ಹೊರಗಡೆ ಹೋಗ್ಬೇಡಿ ಪೊಲೀಸ್.
ಇದೇ ಸೊಪ್ಪು.
ಹತ್ತ ಕೊಟ್ಟ ಬರ್ತೀವಿ.
ಇದ್ರ ಫಾರೆಸ್ಟ್ ಅಲ್ಲಿದೆ, ಪ್ರಾಣಿಗಳು ಇರೋ ಫಾರೆಸ್ಟ್ ಅಲ್ಲಿದೆ.
ಯಾವ
ಜಿಂಕಿಗಳು ಕೊಲ್ಲಬೇಡ್ರತ್ ಕೊಟ್ಟಾರ ಅವ್ರು.
ಕೊಡ್ತಾರೆ.
ಯಾವ
ಹತ್ತದ ಹತ್ತದ ಇಡೇ ಮಾಡಿ ಮೊದಲು.
ಇಲ್ಲ ಐತ್ ಬಾ.
ಚಲೋ ಐತೇನ
ವಿಡಿಯೋ ಸಂಬಂಧ ತಾನ.
ಬೈ ಪೂರ ಮ್ಯಾಗ ಹೋಗ್ಬೇಕು.
ಹಾಯ್ ಫ್ರೆಂಡ್ಸ್, ಅಮೆಜಾನ್ ಫಾರೆಸ್ಟ್ ಅಲ್ಲಿ ಏರ್ಬೇಕಾದ್ರೆ ಇಷ್ಟೊಂದು ಕಷ್ಟ ಇದೆ.
ಹತ್ತು ಹತ್ತು.
ನಾವು ಜೋರ ಹಾಕಿನಂದ್ರೆ ನೀವು ಅಲಾಗ
ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತೆ ಅಂತ ಹುಡ್ಕೊಂಡು ಹೋದ್ರೆ
ಸೊಪ್ಪು ಸಿಗ್ತಾನೆ ಇಲ್ಲ ಇನ್ನು.
ಸಿಗ್ತಲ್ಲ ಮಾರ.
ಸುಸ್ತಾಗೋಯ್ತು.
ಅಣ್ಣ ಹೆಂಗಿತ್ತ ಜರ್ನಿ?
ಅದೊಂದು ಪಿಕ್ಚರ್ ಐತ್ಲ, 5 - = 2 = 2.
ಎಲ್ಲೋ ಕಳ್ಕೊಂಡಿದ್ದೀವಿ ಕಾಡಲ್ಲಿ. ಅಲ್ಲ ಯಾನ ಜರ್ನಿ ಹೆಂಗಿತ್ತಣ್ಣ? ರಸ್ತೆ ಗೊತ್ತಾಗ್ತಿಲ್ಲ.
ಅಲ್ಲ, 5 - 4 = 2 ಐತ್ಲ.
ರಸ್ತೆ ಸಿಗ್ತಿಲ್ವಾ ನಿಮಗೆ? ಇಲ್ಲ, ಹುಡ್ತಾ ಇದೀವಿ ನೋಡಿ.
ಬ್ಯಾರೆ ಗುಡ್ಡ ಎಲ್ಲಿ ಹತ್ತು ಮತ್ತೆ ನೋಡ್ ಮತ್ತೆ ಹಿಂದಿಂದ 4 is 3 ಬಿಡ 4 is 5 0 5 0 ಆಗಿತ್ತಲ್ಲ.
5 5 + 6.
ಇಲ್ಲ ಸರ್, ಮಂದಿ ಲೊಕೇಶನ್ ನೋಡ್ಕೊಂಡ್ ಬರ್ತಾರ.
ಅಡ್ವೆಂಚರ್ ಮಾಡ್ತೀನಿ.
ವಿಡಿಯೋ ಮಾಡ್ರಿ ದಾಟಿ ಬರ್ಬೇಕು ಇಲ್ಲ. ಏ ಅಲ್ಲಿ ಹಂಗ
ಅಲ್ಲಿ ಕೆಳಗೈತೆ ನಾವು ಮ್ಯಾಲೆ ಹತ್ತಿ ಬಂದಿದ್ದೀವಿ. ಅಲ್ಲಿ ಐತಿ ರೋಡ್.
ಏ ಬೈ ಮ್ಯಾಗ
ಈ ರೋಡ್ ಅಲ್ಲಿ.
ಏ ಹೋಗ್ಬೋದು ಹೋಗ್ಬೋದು ನಡ್ರಿ.
ಇಲ್ಲ ಹಾದಿ ಐತೆ ಇಲ್ಲಿ ಯಾರೋ ಏನೋ ಮಾಡಿದಾರೆ.
ಈ ಸಂತು ಇಂತೂ ಹಾಚ್ ಸಿಕ್ತಪ್ಪ ಸಂಜೆ ಕೆಳಗಿಳ್ಯಾಕ. ಓಕೆ
ಸಿಗೋಸಲ ಮಾಡ್ಯಾರ ಅವ್ರನ್ನ ಹಿಡಿಯಾಕ ಬಂದಾರ ಯಾರೋ.
ಇಲ್ಲ ಐತಿ. ಹೇಗಿದ್ದೆ ಜೋಶು?
ಫುಲ್ ಅವಿ ಜೋಶ್.
ಗಾಯ್ಸ್
ಗೈಸ್ ಜಂಪ್
ಕಾಡಲ್ಲಿ ಸೊಪ್ಪು ಸಿಕ್ತಾ?
ಇನ್ನೂ ಸಿಕ್ಕಿಲ್ಲ ಬ್ರದರ್,
ಸೊಪ್ಪ ಅಲ್ಲಿ ನೀರು ಬಸಿದ್ದೇವೆ ಬಾಯ್ ಇದ್ದೋದೈತ್ರು ಎಲ್ಲಿ
ಬರೀ ನೀರ್ ಮಾತ್ರ ಸಿಕ್ತಷ್ಟೇ.
ಇದಾನೋ ಇದ ಮೇನ್. ಚಪ್ಪಲ್ ಬಿಡ್ಬೋದಿತ್ತಲ್ಲ.
ಪ್ರವೇಶ ಶುಲ್ಕ.
Free counter, free counter, free counter.
5 6 6 person. 6.
ಕೆಳಗಿನ ಬೇರೆ ಇಲ್ಲಿ ಬೇರೆ ಏನದು?
ಹ್ಞೂ.
ಓ ಮೈ ಗಾಡ್. ಗವಿ ವೀಕ್ಷಣೆ ಶುಲ್ಕ 10 ರೂಪಾಯಿ. ಗವಿ 10 ರೂಪಾಯಿ ಆಯ್ತು. ಗವಿ ವೀಕ್ಷಣೆ 10 ರೂಪಾಯಿ ಐತಿ. ಬರ್ರಿ 10 ರೂಪಾಯಿ ಕ್ಯಾಶ್ ಕೊಡ್ರಿ.
ಅಲ್ಲ ನಿನ್ನ
ಅದಲ್ಲ, ಇದು ಬೇರೆ ಮತ್ತೆ. ಹಾಂ, 5 ಮೆಂಬರ್ಸ್.
ಸರ್ ಕೆಳಗಡೆ ತೆಗ್ಸ ಅದು ಬೇರೆನಾ?
ಅದು ಎಂಟ್ರಿ ನೀವು ಬಂದರೆ ಅಂತ ಹೇಳೋದು ರೊಕ್ಕ. ಹಾಂ, 5
ಒಂದು ಕತ್ತು
ಬರ್ರಿ. ಕೆಲಸ ಇಟ್ಕೊಳ್ಳಲ್ಲ, ನಿಮ್ಮ ಜೊತೆಗೆ ಇಟ್ಕೋತ.
ಸಚ್ಚ ಸಚ್ಚ ಇದನ್ನ ಹೇಳ್ತಿದ್ದೀನಿ.
ಕಮಾನ್ ಬ್ರೋ, ಕಮಾನ್. ಲೆಜೆಂಡ್ಸ್ಗೆ ಅಟ್ಟ ಆಡ್ತಕತ್ತದ. ಹಾಂ ಏ ಸರಿಯಾ?
ಸ್ನ್ಯಾಪ್ ಎಲ್ಲ ಗಪ್ಪ ಇಲ್ಲಿ ಬೈಪಾಸ್ ಎರಡು ಎರಡು
ಬರ್ರಿ ಒಳಗೆ ಹೆಂಗೈತೆ ನೋಡ್ರಿ. ಈ ಚಪ್ಪಲ್ ಹಾಕ ಬಿಡ್ಬೇಕಿತ್ತು, ಕಾಲು ಹೊಲ್ಸಲ್ಲ, ಚಪ್ಪಲ್ ಹಾಕೊಂಡು ಬರ್ಬೇಕಿತ್ತಲ್ಲ.
ಅಲ್ಲಿ ಅಲ್ಲಿ ಹಾಕ್ತಾರ. ಮತ್ತೆ ಎಲ್ಲಿ ಹೋಗ ಈಗ?
ಬಾಮ.